ಸೇವೆ ಈ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಬರ್ತಾ ಇದ್ದಾರೆ ಡಿ.ಶ್ರೀವರ. ಇವರು MBBS ಅನ್ನು ಅಧ್ಯಯನ ಮಾಡ್ತಾ ಇದ್ದಾರೆ ಇನ್ನು Subbaiah Institute of Medical Science ಶಿವಮೊಗ್ಗದಲ್ಲಿ. ಅವರು ಬಂದು ತಮ್ಮ ವಿಷಯವನ್ನು ಮಂಡನೆ ಮಾಡಬೇಕು ಅಂತ ಶ್ರೀಮಠದಿಂದ ಕೇಳಿಕೊಳ್ತಾ ಇದ್ದೇನೆ.
ಇದು ಬರ್ತಾ ಇಲ್ಲ, ಕನೆಕ್ಟ್ ಆಗಿದೆಯಾ?
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರೀವರ. ನನ್ನ ವಿಷಯ
ಜೋರಾಗಿ ಮಾತಾಡಿ.
ಆಗತ್ತಾ? ಇದೇ ಮಾತಾಡ್ತಾರೆ.
ಅದರ ಲೈಟ್ ಆಫ್ ಮಾಡೋದಾ?
ಏನೆಂದರೆ ಆರೋಗ್ಯ ಸೇವೆಯೇ ಭಗವತ್ಸೇವೆ. ಮೊದಲು ಆರೋಗ್ಯವೆಂದರೆ ಏನು? ಆರೋಗ್ಯವೆಂದರೆ ಒಂದು ಜೀವಿಯ ದೇಹ, ಮನಸ್ಸು ಸಂಪೂರ್ಣ ಸಮತೋಲನದಲ್ಲಿರುವುದು ಸ್ಥಿತಿಯನ್ನು ಆರೋಗ್ಯ ಎಂದು ಕರೆಯಬಹುದು. ಇದು WHO ಆರೋಗ್ಯ ಕೇಂದ್ರ ಕೊಟ್ಟಿರೋ ಡೆಫಿನೇಷನ್.
ಅಂದರೆ a state of complete physical, mental and social wellbeing and not merely the absence of disease or infirmity. ದೇಹದಲ್ಲಿ ಕಾಣುವ ರೋಗಗಳು ಇರ್ಬೋದು, ಕಾಣದ ರೋಗಗಳು ಇರ್ಬೋದು. ಮನಸ್ಸಿನ ರೋಗವಾದರೆ ಅದನ್ನು ರೋಗ ಎನ್ನುತ್ತಾರೆ. ಹಾಗಾಗಿಯೇ ಒಂದು ಆರೋಗ್ಯ ಎಷ್ಟು ಮುಖ್ಯ ಅಂದರೆ ಒಂದು ಶ್ಲೋಕ, ಧರ್ಮಾರ್ಥ ಕಾಮ ಮೋಕ್ಷಾಣಂ ಆರೋಗ್ಯ ಮೂಲ ಉತ್ತಮ. ಅಂದರೆ ಆರೋಗ್ಯವೇ ಮೂಲ ನಮಗೆ. ಜಪ, ತಪ, ಧ್ಯಾನ, ಅನುಷ್ಠಾನಗಳು ಮಾಡೋಕ್ಕೆ ಎಲ್ಲ ಆರೋಗ್ಯ ಇರಬೇಕು ಮೊದಲು. ಇಲ್ಲಂದರೆ ಏನೂ ಸಾಧ್ಯವಾಗಲ್ಲ. ಇಲ್ಲವಾದರೆ, ಆರೋಗ್ಯವಿಲ್ಲವಾದರೆ ಧರ್ಮದಿಂದ ವಿಮುಕ್ತನಾಗುತ್ತಾನೆ ಮನುಷ್ಯ. ಹಾಗಾಗಿ ಆರೋಗ್ಯ ಸೇವೆ ಭಗವತ್ ಸೇವೆ. ಇನ್ನೊಂದು ಶ್ಲೋಕ, ಶರೀರೇ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಲಾವರೆ ಕಲೇವರೆ ಔಷಧಂ ಜ್ಞಾನವೀತ್ಯೋಯಂ ವೈದ್ಯೋ ನಾರಾಯಣೋ ಹರಿ. ಅಂದರೆ ದೇಹವು ಜ್ವರ, ಅನಾರೋಗ್ಯ ಮತ್ತು ವೃದ್ಧಾಪ್ಯದಿಂದ ಬಳಲುತ್ತಿದ್ದ ಈ ಔಷಧವು ಪವಿತ್ರ ಗಂಗೆಯಂತೆ ಗುಣಪಡಿಸುವ ಶಕ್ತಿಯಿಂದ ತುಂಬಿ ವೈದ್ಯನೇ ಪರಮಹರಿಯಾಗಿರುತ್ತೆ. ಅಂದರೆ ಇವಾಗ ರೋಗಿಗಳು ಹಾಸ್ಪಿಟಲ್ಗೆ ಬಂದಾಗೆ ಡಾಕ್ಟರ್ನ ಹರಿ ಹಾಗೆ ನೋಡುತ್ತಾರೆ. ಯಾರಾದರೂ ಇವಾಗ ಜೀವ ಉಳಿಸುತ್ತಿದ್ದಾರೆ ಅಂದರೆ ಅಯ್ಯೋ ದೇವ್ರ ಥರ ಇದ್ದಾರೆ ಅಂತೇಳಿ ಹೇಳುತ್ತಾರೆ. ಆದರೆ ಇವಾಗ ನಾವೇ ದೇವರ ಅಂತೇಳಿ ಭಾವಿಸಿದರೆ ಅಲ್ಲಿ ಭಗವತ್ ಸೇವೆ ಎಲ್ಲಾಗುತ್ತೆ? ಭಗವತ್ ಸೇವೆ ಆಗೋದಿಲ್ಲ. ಆದರೆ ಇವಾಗ ರೋಗಿಗಳು ಬರುತ್ತಾರೆ, ಅವರನ್ನು ಇವಾಗ ನಮ್ಮ ದೇಹವನ್ನು ಸೃಷ್ಟಿಸಿದ್ದೇ ದೇವರು, ಅವರ ದೇಹವನ್ನು ಸೃಷ್ಟಿಸಿರುವುದೇ ದೇವರು. ಸೊ ನಮ್ಮ Madhva philosophy, according to Madhva philosophy, ಅವಾಗಲೇ ನಮ್ಮ ದಾಸರು ಎಲ್ಲ ತಿಳಿಸಿದ್ದಾರೆ ಪುರಾಣಗಳಲ್ಲಿ, ಹರಿದಾಸ ವಾಹಿನಿಯಲ್ಲಿ ನಾಡಿ ಮತ್ತು ನರನಾಡಿಗಳ ಬಗ್ಗೆ ತಿಳಿಸಿದ್ದಾರೆ. ಅದರಲ್ಲಿ ಒಂದು ಅಂದರೆ ಜಗನ್ನಾಥದಾಸರು. ಜಗನ್ನಾಥದಾಸರ ಹರಿಕಥಾಮೃತ ಸಾರದಲ್ಲಿ ಒಂದು ನಾಡಿ ಪ್ರಕರಣ ಸಂಧಿ ಅಂತೇಳಿ ಬರುತ್ತೆ. ನಾಡಿ ಪ್ರಕರಣ ಸಂಧಿಯಲ್ಲಿ ಏನ್ ತಿಳಿಸುತ್ತಾರೆ ಅಂದರೆ, ದೇಹದಲ್ಲಿ ಒಟ್ಟು 72,000 ನಾಡಿಗಳು ಇದೆ ಅಂತ. ಒಂದು ಭಾಗದಲ್ಲಿ 36,000, ಇನ್ನೊಂದು ಭಾಗದಲ್ಲಿ 36,000. ಅದರಲ್ಲಿ ಒಂದು ಸುಷುಮ್ನ ನಾಡಿ ಅಂತ. ಸುಷುಮ್ನ ನಾಡಿ ಅದು ನಮ್ಮ ನಾಭಿಯಿಂದ ಕೆಳಗೆ ಒಂದು ತುಂದಿ ಅಂತೇಳಿ ಇರುತ್ತೆ. ಅಲ್ಲಿಂದ ಕೇಶಶಾಸಿರವರೆಗೂ ಇರುತ್ತೆ. ಅದು ಎಷ್ಟು ಸೂಕ್ಷ್ಮ ಅಂದರೆ, ನೀವು ಒಂದು ತಲೆ ಕೂದಲನ್ನು ತಗೊಂಡು ಅದರ ತುದಿಯಲ್ಲಿ 100 ಭಾಗ ಮಾಡಿದರೆ ಎಷ್ಟು ಸೂಕ್ಷ್ಮವಾಗಿರುತ್ತೆ ಅಷ್ಟು ಸೂಕ್ಷ್ಮ. ಅದರಲ್ಲೇ ಮತ್ತೆ ಅರುಣವರ್ಣ, ಪ್ರಕಾಶಿಕ, ವೈದ್ಯುಕ ನಾಡಿ, ಒಂದೊಂದರಲ್ಲಿ ಒಬ್ಬೊಬ್ಬ ಪರಮಾತ್ಮದ ರೂಪಿಯಾಗಿ ಭಗವಂತ ನೆಲೆಸಿರುತ್ತಾನೆ. ಇದರಿಂದ ಹಿರಿಯರು ಹೇಳಿದ್ದಾರೆ, ಮಾನವ ಸೇವೆಯೇ ಮಾಧವ ಸೇವೆ. ಹೇಗೆ ಮಾನವನ ಸೇವೆ ಮಾಧವ ಸೇವೆ ಅಂತೇಳಿ ಬಂದಾಗ, ಇವಾಗ ನಮ್ಮಲ್ಲಿ ನಾರಾಯಣ ಇರುತ್ತಾನೆ, ವಾಯು ಮೂಲಕ ವಾಯುದೇವರು ಇರುತ್ತಾರೆ, ಬೇರೆ ಅಂಗಗಳಲ್ಲಿ ತತ್ವಾಭಿಮಾನಿ ದೇವತೆಗಳು ಇರುತ್ತಾರೆ. ಇವಾಗ ವೈದ್ಯರು ಅಂದರೆ ಆರೋಗ್ಯವನ್ನು ನೀಡುವವರು. ಅವರಿಗೆ ಧನ್ವಂತರಿಯ ಅನುಗ್ರಹದಿಂದ ಆರೋಗ್ಯವನ್ನು ನೀಡಿದರೆ ಈ ದೇವತೆಗಳೆಲ್ಲ ಆಶೀರ್ವಾದ ಮಾಡಿದಂತೆ. ಅದಕ್ಕೆ ಬಂದವರಿಗೆ ಯಾರು ಹಾಗೆ ಕಳಿಸುವುದಿಲ್ಲ, ಎಲ್ಲ ಆರೋಗ್ಯ ಚಿಕಿತ್ಸೆ ನೋಡಿಕೊಂಡು ಕಳಿಸುತ್ತಾರೆ. ಸೊ ಇದರಿಂದ ಒಂದು ಏನಂದರೆ, ಇವಾಗ ವೈದ್ಯರು ಅಷ್ಟೇ ಇವರಿಗೆಲ್ಲ ಅನುಗ್ರಹ ಆಗುತ್ತಾರೆ. ನಾರ್ಮಲ್ ಕಾಮನ್ ಪೀಪಲ್ ಹೆಂಗೆ? ಒಂದು ಉದಾಹರಣೆ, ಮನೆಯಲ್ಲಿ ವೃದ್ಧರು ಇರುತ್ತಾರೆ, ಅವರಿಗೆ ನಡೆಯೋದಕ್ಕೆ ಆಗಲ್ಲ, ಇಲ್ಲಿಂದ ಅಲ್ಲಿ ಕೂಡಕ್ಕೆ ಆಗಲ್ಲ, ಹೋಗೋಕ್ಕೆ ಆಗಲ್ಲ. ಅವ್ರು ಕೇಳ್ತಾರೆ, ಸ್ವಲ್ಪ ಸಪೋರ್ಟ್ ಕೊಡಿ, ಅಲ್ಲಿ ತನಕ ಬಿಡಿ. ಇರೋರು ಏನು ಮಾಡ್ತಾರೆ, ನೀವೇ ಹೋಗಿ ಹಂಗೆಲ್ಲ. ಇವಾಗ ಅವರಿಗೆ ಆರೋಗ್ಯ ಇಲ್ಲದ ಕಾರಣದಿಂದನೇ ನಮಗೆ ಕೇಳೋದು. ಸೊ ಅದು ನಾವು ಅವ್ರಿಗೆ ಸಪೋರ್ಟ್ ಕೊಟ್ಟಾಗೆ ಅದು ಕೂಡ ಹೆಲ್ತ್ ಸಪೋರ್ಟ್ ಅನ್ನಂಗೆ ಆ ಪುಣ್ಯನೂ ನಾವು ಪಡೆಯಬಹುದು ಅಂತ. ಸೊ ಇದು ಕನೆಕ್ಷನ್ಸ್, ನಾಡಿಗಳು, ನರ ನಾಡಿಗಳು ದೇಹದ ಒಳಗ ಅಲ್ಲದೆ ಹೊರಗೆ ಕೂಡ ಕನೆಕ್ಷನ್ಸ್ ಹೆಂಗಾಗುತ್ತೆ ಅಂದರೆ, ಇವಾಗ ನನಗೆ ಆ ಲೈಟ್ ನೋಡ್ಬೇಕಂದ್ರೆ ನನ್ನಲ್ಲಿ ಬಹಳಷ್ಟು ಕನೆಕ್ಷನ್ಸ್ ಆಗುತ್ತೆ. ಅದು ಎಷ್ಟು ವಿತಿನ್ ಮಿಲಿ ಸೆಕೆಂಡಲ್ಲಿ ಆಗಿರುತ್ತೆ. ಸೊ ದೇವರ ಸೃಷ್ಟಿ ಇಡೀ ಜಗತ್ತು ತುಂಬಾ ಸುಂದರ ಸುಂದರ ಅಂತಾರೆ. ಇದು ಒಂದು ಸೃಷ್ಟಿ, ಇದು ಎಲ್ಲರೂ ನೋಡೋಕ್ಕೆ ಸಾಧ್ಯ. ಎಲ್ಲರೂ ಸನ್ಸೆಟ್, ಸನ್ರೈಸ್ ಎಲ್ಲ ಅಂತಾರೆ. ಬಟ್ ಒಳಗಿನ ಇದು ಒಂದು ದೇಹ ಇದೆಯಲ್ಲ, ಇದು ಕೂಡ ಅದ್ಭುತ ಸೃಷ್ಟಿ ದೇವರು. ಇದು ಯಾರಿಗೆ ನೋಡೋಕ್ಕೆ ಸಾಧ್ಯವಿಲ್ಲ. ವೈದ್ಯ ವೃತ್ತಿಯಲ್ಲಿ ಯಾರು ಇರ್ತಾರೋ ಅವರಿಗೆ ನೋಡಲು ಮಾತ್ರ ಸಾಧ್ಯ. ಅದಕ್ಕೆ ಬಹಳಷ್ಟು ಪುಣ್ಯ, ಧನ್ವಂತರಿ ಅನುಗ್ರಹ ಇರಬೇಕು. ಸೊ ಈ ಪಿಕ್ಚರ್ ಏನಿದೆ ಅಲ್ಲ, ಇದು ಇವಾಗ MBBS ಅಲ್ಲಿ ಬಂದಾಗೆ ಕೆಡಾವರ್ ಅಂತೇಳಿ ಅಂತಾರೆ. ಅಂದ್ರೆ ಹೆಣ, ಹೆಣವನ್ನು ಕೊಯ್ದು ನರ, ನಾಡಿ, ಮಾಂಸ ಎಲ್ಲ ನೋಡುವುದು. ಇದು ನರಗಳ, ಬರೇ ನರಗಳನ್ನು ಸಪ್ರೇಟ್ ಮಾಡಿ ಇಟ್ಟಿರುವ ದೃಶ್ಯ.
ಸೊ ಇದು ಒಂದು ರೀತಿ ಅದ್ಭುತವಾದ ದೇವರ ಸೃಷ್ಟಿ ನೋಡಬಹುದು. ಅದು ಮೊದಲನೇದಲ್ಲಿ ಇರುವುದು ಹೃದಯ, ಇದು ಹಿಂದಿನ ಭಾಗದ ಹೃದಯ, ಕೆಳಗೆ ಇರುವುದು ಲಿವರ್, ಅದು ಇಂಟೆಸ್ಟೈನ್ ಅಂತಾರೆ, ಕರಳು, ಇದು ಕಿಡ್ನಿ. ಅಂದರೆ ಇವಾಗ ಆರೋಗ್ಯ ಸೇವೆಯೇ ಭಗವತ್ ಸೇವೆ ಅಂದಾಗ ನಾವು ಬರುವ ರೋಗಿಗಳಲ್ಲಿ ದೇವರನ್ನು ಕಂಡು ಅವರಿಗೆ ಚಿಕಿತ್ಸೆ ಕೊಡುವುದು ಅದು ಭಗವತ್ ಸೇವೆ ಆಗುವುದು. ನಮ್ಮನ್ನೇ ನಾವು ದೇವರು ಅಂದ್ಕೊಂಡು ಅಹಂಕಾರದಿಂದ ಬರೆದರೆ ಅದು ಯಾವತ್ತಿಗೂ ಆರೋಗ್ಯ ಸೇವೆಯೇ ಭಗವತ್ ಸೇವೆ ಆಗುವುದು. ಸೊ ಒಂದು ಏನಂದರೆ, ಈ ದೇಹ ಇವಾಗ ಈ ದೇಹ ಅಂದರೆ ಇಲ್ಲಿ ಉಸಿರು ಹೋದ್ಮೇಲೆ, ಪ್ರಾಣ ಹೋದ್ಮೇಲೆ ಎಲ್ಲರೂ ಏನಂತಾರೆ, ಏ ಹೊರಗಾಕಪ್ಪ ದೇಹ. ಬಟ್ ಆ ಒಂದು ದೇಹಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂದರೆ, ಫಸ್ಟ್ ಇಯರಲ್ಲಿ ಒಂದು ಇದು slogan, dead will teach the living ಅಂತ. Dead will teach the living ಅಂದರೆ ಇವಾಗ ಸಾಮಾನ್ಯವಾಗಿ ಜನರಲ್ಲಿ ಏನಂತಾರೆ, ಸತ್ನಪ್ಪ ಹೊರಗೆ ಹಾಕ್ಬಿಡಿ, ಏನಿದೆ ಆ ದೇಹದಿಂದ. ಆದರೆ ಫಸ್ಟ್ ಇಯರಲ್ಲಿ ನಮಗೆ ಒಂದು ಹೆಣದಿಂದ ಸಾವಿರಾರು ಜೀವಗಳನ್ನು ಉಳಿಸುವ ಶಕ್ತಿ ಆ ಒಂದು ಹೆಣಕ್ಕೆ ಇದೆ. ಎದಕ್ಕಂದ್ರೆ ವೈದ್ಯರು ಆ ಕಲಿಯದೆ ಆ ಹೆಣ ಇದರಿಂದ. ಸೊ ಅಲ್ಲಿ ಮೆಡಿಕಲ್ ಟರ್ಮಲ್ಲಿ ಅದನ್ನು ಕೆಡಾವರ್ ಅಂತೇಳಿ ಅಂತೀವಿ. ಸೊ ಈ ದೇಹ ಎಷ್ಟು ವ್ಯಾಲ್ಯೂ ಇದೆ ಅಂದರೆ, ಈ ದೇಹನ ನಾವು ಕೊನೆ ತನಕ ಚೆನ್ನಾಗಿ ಇಟ್ಕೋಬೇಕು. ಇದರಿಂದ ಒಂದು ಸಮಾಜಕ್ಕೆ ಮೆಸೇಜ್ ಏನೆಂದರೆ, ಯಾವುದು ಕೆಟ್ಟ ಚಟಗಳಿಗೆ ಬೀಳದೆ ದೇಹವನ್ನು ಬೀಳಬಾರದು, ದೇಹವನ್ನು ಹಾಳು ಮಾಡ್ಕೋಬಾರದು. ಇದೊಂದು ನನ್ನ ಮೆಸೇಜ್. ಸೊ ಇವಾಗ ಕೇಳ್ತಾರೆ, ನೀವು MBBS ಡಾಕ್ಟ್ರುಗಳು ದೇವ್ರನ್ನ ನಂಬೋದಿಲ್ಲ, ಸೈನ್ಸ್ನ ನಂಬ್ತೀರಾ ಅಂತೇಳಿ ಅಂತಾರೆ ಯೂಶಲಿ ಹೋದರೆ. ಆದರೆ ಅವರಿಗೆ ಒಂದು ಅಪೋಸಿಟಾಗಿ ಕ್ವೆಶನ್ ಕೇಳೋದೆಂದರೆ, ಹಾಸ್ಪಿಟಲಿಗೆಲ್ಲ ಹೋಗ್ತೀರಾ, ಇವಾಗ ಯಾರಾದರೂ ಇವಾಗ ಸರ್ಜರಿ ಮಾಡಲಿ ಏನೇ ಮಾಡಲಿ ಆಪ್ರೇಷನ್ ಆಗಲಿ ಫಸ್ಟ್ ದೇವ್ರಿಗೆ ನಮಸ್ಕಾರ ಮಾಡೇ ಹೋಗೋದು. ಹಾಗಿದ್ಮೇಲೆ ದೇವರ ಮೂರ್ತಿ ಹಾಸ್ಪಿಟಲ್ ಏಕಿರುತ್ತೆ? ನಂಬೋದಿಲ್ಲ ಅಂದರೆ ದೇವರ ಮೂರ್ತಿ ಹಾಸ್ಪಿಟಲಲ್ಲಿ ಏಕಿರುತ್ತೆ? ಸೊ ಯಾರೇ ವೈದ್ಯನಾಗಲಿ ಯಾರೇ ಆಗಲಿ ದೇವರನ್ನ ನಂಬೆ, ದೇವರೇ ನೀನು ಇದ್ದೀಯ ಅಂತೇಳಿ ಹೋಗೋದು ಸರ್ಜರಿಗಾಗಲಿ ಆಪರೇಷನ್ ಏನೇ. ಆದರೆ ಒಂದು ಮಾತು, ವೈದ್ಯರೇ ದೇವರು ಅನ್ನೋದು ಅದು ಸುಳ್ಳು. ಏಕೆಂದರೆ ವೈದ್ಯರು ಪೇಷಂಟ್ ನಡುವೆ ನಾವು ಜಸ್ಟ್ ಮೀಡಿಯೇಟರ್ಸ್ ಥರ. ಏನೇ ಆಗಲಿ ಲಾಸ್ಟಿಗೆ ಏನಂತಾರೆ ವೈದ್ಯರು, ದೇವರಿದ್ದಾನಪ್ಪ, ದೇವರ ಕಾಪಾಡು.
ಸೊ ಹಾಗಾಗಿ ಇವಾಗ ಆರೋಗ್ಯ ಸೇವೆಯೇ ಭಗವತ್ ಸೇವೆ ಅನ್ನುವುದು ವಿಷಯ ಬಂದಾಗ ನರ ನಾಡಿಗಳು ಕನೆಕ್ಷನ್ಸ್ ಅವೆಲ್ಲ ಇದು ಒಂದು ರೀತಿ ದೇವರ ಅದ್ಭುತ ಸೃಷ್ಟಿ ಇದು. ಆ ಸನ್ರೈಸ್, ಸನ್ಸೆಟ್ ಅದು ಎಲ್ಲರೂ ನೋಡ್ಬೋದು, ಎಲ್ಲರೂ ನೋಡ್ಬೋದು. ಇದು ಧನ್ವಂತರಿಯ ಅನುಗ್ರಹ ಇದ್ದಾಗ, ದೇವರ ಪರಮಾತ್ಮನ ಅನುಗ್ರಹ ಇದ್ದವರು ಮಾತ್ರ ನೋಡೋಕ್ಕೆ ಸಾಧ್ಯ ಅಂತೇಳಿ ನಾನು MBBS ಓದುತ್ತಿದ್ದೇನೆ ಅಂತೇಳಿ ಹೆಮ್ಮೆಯಾಗಿ, ಈ ಪುಣ್ಯ ನನಗೆ ಸಿಕ್ಕಿದೆ ಅಂತೇಳಿ ಹೆಮ್ಮೆ ಆಗಿಂದ ಹೇಳ್ಕೊಬೋದು. ಒಂದು ಎಕ್ಸಾಂಪಲ್, ಇದು ಲೈವಾಗಿ ನಡೆದಿರೋದು ನನ್ನ ಜೀವನದಲ್ಲೇ. ಏನಂದರೆ, ವೈದ್ಯರು ಎಷ್ಟು ಕಮಿಟ್ಮೆಂಟ್ ಇರ್ತಾರೆ, ಆರೋಗ್ಯ ಸೇವೆ ಭಗವತ್ ಸೇವೆ ಅಂತೇಳಿ ಭಾವಿಸಿದಾಗ ಅವ್ರ ಕಮಿಟ್ಮೆಂಟ್ ಇರಬೇಕು ಒಂದು ವೃತ್ತಿಗೆ ಬಂದಿದೆ. ಅದರಲ್ಲಿ ಒಂದು ಎಕ್ಸಾಂಪಲ್ ತಗೋದಂದರೆ ನಮ್ಮ ತಂದೆ ಡಾಕ್ಟರ್ ಶ್ರೀನಾಥ್ ಅಂತ ಕೇಳಿ. ಹಾಂ, ಒಂದಿನ ಹೀಗೆ ಸಾಯಂಕಾಲ ಆಗಿತ್ತು, ಹೊರಗೆ ಹೋಗ್ಬೇಕಾಗಿತ್ತು, ಬರೋದು ಲೇಟ್ ಆಯಿತು. ನಾನಿದ್ದು ಭಾಳ ಸಿಟ್ಟಾಗಿ, ಅವಾಗಿನ್ನ ಸಣ್ಣವನು, ಭಾಳ ಸಿಟ್ಟಾಗಿ ಕೂತಿದ್ದಾಗ, ಇಲ್ಲ ನಾವು ಇದು ವೃತ್ತಿಗೆ ಬರೋಕ್ಕಿಂತ ಮುಂಚೆ ಒಂದು ಓತನ್ನು ತಗೊತೀವಿ ಅಂತ, ಅದರಲ್ಲಿ ನಮ್ಮ ಪರ್ಸ್ನಲ್ ಲೈಫಲ್ಲಿ ಸಂಬಂಧಪಟ್ಟಿರೋದು ಏನೇ ಇದ್ದರೂ ನಾವು ಫಸ್ಟು ಪ್ರಾಣವನ್ನು ಕಾಪಾಡಬೇಕು ಅಂತೇಳಿ ಅವ್ರು ನನಗೆ ಹೇಳಿದರು. ಸೊ ಅದು ಅವಾಗ ನಾನು ಚಿಕ್ಕವನಿದ್ದೆ, ಅದು ಅರ್ಥ ಆಗಲಿಲ್ಲ ಅವಾಗ. ಇವಾಗ ಇಲ್ಲಿ ಈ MBBS ಇವಾಗ ಮಾಡಬೇಕಾದ್ರೆ ಅದು ಅರ್ಥ ಆಗ್ತಿದೆ. ಸೊ ಆ ಕಮಿಟ್ಮೆಂಟ್ ಎಲ್ಲ ವೈದ್ಯರಲ್ಲಿ ಇದ್ದರೆ ಸಮಾಜ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ ನನ್ನ ಮಾತು. ಧನ್ಯವಾದ.
ಒಂದು ಪುಟ್ಟ ಮಗು ಬಂದು ನಮಗೆಲ್ಲ ಹೇಳಿಕೊಟ್ಟಾಗಿತ್ತು ಇದೆಲ್ಲ. ಅಷ್ಟು ಸುಂದರವಾಗಿ ಎಲ್ಲವನ್ನು ಹೇಳಿದ್ದಾನೆ. ಅವನಷ್ಟು ಮಾತಾಡಿದ್ರೆ ನಂಗೆ ಅನ್ಸಿದ್ದೇನು ಅಂತ ಹೇಳಿದ್ರೆ, ವೈದ್ಯೋ ನಾರಾಯಣೋ ಹರಿಹಿ ಅಂತ ನಾವು ಹೇಳ್ತೇವಲ್ಲ, ಹಾಗೆ ಅವನು ಹೇಳಿದ, ಒಮ್ಮೆ ಈ ಪೇಷಂಟ್ಸ್ ಎಲ್ಲ ಬಂದು ಸ್ವಾಮಿ ನೀವೇ ದೇವರು, ನೀವೇ ನಮ್ಮನ್ನ ಕಾಪಾಡಿದ್ರಿ ಅನ್ನೋದನ್ನ ಒಂದು ಸೀರಿಯಸ್ ಆಗಿ ತಗೊಂಡ ಅಂತ ಹೇಳಿದ್ರೆ ಅಲ್ಲಿಗೆ ಅವನ ಕಥೆ ಮುಗೀತು ಅಂತ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹೇಳೋದೇನು ಭಾವನೆ, ಎಲ್ಲರಲ್ಲೂ ದೇವರನ್ನು ಕಾಣಬೇಕು ಎನ್ನುವಂತಹ ಭಾವನೆ. ವೈದ್ಯನು ಅವನಲ್ಲಿ ದೇವರನ್ನ ಕಂಡು ಅವನ ಸೇವೆ ಮಾಡಬೇಕು, ಇವನು ಅವನಲ್ಲಿ ದೇವರನ್ನ ಕಂಡು ಅವನಲ್ಲಿ ದೇವರನ್ನ ಕಾಣಬೇಕು ಎನ್ನುವಂಥದ್ದು. ಹಾಗೆ ಒಮ್ಮೆ ಏನಾದ್ರೂ ನಾನೇ ದೇವರು ಅಂತ ತಿಳ್ಕೊಂಡೆ ಅಂತ ಹೇಳಿದ್ರೆ ಅಲ್ಲಿಗೆ ಆ ವೃತ್ತಿಯೇ ಮುಗೀತದೆ ಅಂತ ಹೇಳಿದ. ಅಷ್ಟಲ್ಲದೆ ಅವರ ತಂದೆಯೂ ಕೂಡ, ಒಮ್ಮೆ ನಾನು ಬಳ್ಳಾರಿಗೆ ಪ್ರವಚನಕ್ಕೆ ಬಂದಾಗ ಅವ್ರ ಮನೇಲಿ ಉಳ್ಕೊಂಡಿದ್ದೆ ಸ್ವಾಮಿ. ಆಗ ಅವನು ಹೇಳಿದ್ದುಂಟು, ನಾನು ಡಾಕ್ಟರ್ ಯಾಕೆ ಆಗಬೇಕು ಅಂತ ಹೇಳಿದ್ರೆ ಮುಂದೆ ನಮ್ಮ ಎಲ್ಲ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ನಾನು ಹೆಚ್ಚೆಚ್ಚು ಸೇವೆ ಮಾಡಬೇಕು ಅಂತ ಅವನು ಬಾಯಿ ಬಿಟ್ಟು ಹೇಳಿದ್ದ. ಅಷ್ಟು ಒಂದು ಇದ್ರ ಮೇಲೆ ಅವನಿಗೆ ಇದೆ. ಅಂತಹ ಅದ್ಭುತವಾಗಿ ನಮಗೆ ಸುಮಾರು ವಿಷಯಗಳನ್ನ ಆರೋಗ್ಯ ಸೇವೆಯೇ ಭಗವತ್ ಸೇವೆ ಎನ್ನುವಂಥ ವಿಚಾರವನ್ನು ತುಂಬ ಸುಂದರವಾಗಿ ಶ್ರೀವರ ತಿಳಿಸಿಕೊಟ್ಟಿದ್ದಾನೆ. ಅವನಿಗೆ ಮಠದ ವತಿಯಿಂದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನ
ಒಂದು ವಿಷಯ.